ಶ್ರೀ ನಾರಾಯಣ ಗುರುಗಳ ಜಯಂತಿ ಸೆಪ್ಟೆಂಬರ್ ಏಳನೇ ತಾರೀಕು ನಾವು ಈಗಾಗಲೇ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಅದನ್ನ ಪೂರ್ವಭಾವಿ ಸಭೆ ಆ, ಇದೇ ತಿಂಗಳು ಹತ್ತನೇ ತಾರೀಕು ಆಮಂತ್ರಣ ಹೋಟೆಲ್ ಅಲ್ಲಿ ಜಿಲ್ಲೆಯ ಪೂರ್ವಭಾವಿ ಸಭೆಯನ್ನ ಕರೆದಿದ್ದೇನೆ. ಇಡೀ ಜಿಲ್ಲೆಯ ತಾಲೂಕಿನ ಪದಾಧಿಕಾರಿಗಳು ಜೆ- ಪ್ರತಿ ತಾಲೂಕಿಂದ ಹತ್ತು ಜನ ಬರಲೇಬೇಕು ಅಂತ ಹೇಳಿ ಈಗಾಗಲೇ ನಿರ್ಣಯ ತಗೊಂಡಿದ್ವಿ. ಮತ್ತು ಜಯಂತಿಯೂ ಕೂಡ ನೂರ ಎಪ್ಪತ್ತೊಂಬತ್ತನೇ ಜಯಂತಿ ವರ್ಷದ ಜಯಂತಿಯೂ ಕೂಡ ವಿಜೃಂಭಣೆಯಿಂದ ಮಾಡೋದಕ್ಕೆ ನಿರ್ಣಯ ತೆಗೆದುಕೊಂಡಿದ್ದೀವಿ. ಎರಡನೇದು, ಎರ್- ನಮ್ಮ ಜಿಲ್ಲೆಯ ಎರಡು ಸಚಿವರಿಗೆ ನಾನು ಸಮಾಜದಿಂದ ಶಕ್ತಿಪೀಠದಿಂದ ಒಂದು ತೆರೆದ ಪತ್ರವನ್ನೇ ಬರೆದಿದ್ದೇನೆ. ಯಾಕೆಂದ್ರೆ ಸಮುದಾಯದ ಹದಿನಾರು ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡಿ ಕಳೆದ ನಾಲ್ಕು ವರ್ಷ ನಿರಂತರವಾಗಿ ನಡೀತಾ ಇದೆ. ನಾನು ಮಾಡಿರ್ತಕ್ಕಂಥ ಪಾದಯಾತ್ರೆಯಲ್ಲಿ, ಉಪವಾಸ ಸತ್ಯಾಗ್ರಹದಲ್ಲಿ ಅವತ್ತಿನ ಎಂ ಎಲ್ ಎಗಳಾದ ಸನ್ಮಾನ್ಯ ಶ್ರೀ ಸ- ಸತ್ಯ ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಇ- ಈಗ ಅವರು ಕ್ಯಾಬಿನೆಟ್ ಸಚಿವರುಗಳಾಗಿದ್ದಾರೆ. ಆದ್ರೆ ಎರಡು ವರ್ಷ ಆದ್ರೂ ಕೂಡ ಒಂದೇ ಒಂದು ಮೀಟಿಂಗ್ ಮಾಡಲಿಲ್ಲ, ಸಮುದಾಯದವ್ರನ್ನ ತ- ಕರ್- ಕರ್- ಕರೆದುಕೊಂಡು ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿರಲಿಲ್ಲ. ಅದಕ್ಕೋಸ್ಕರ ಎರಡು ಸಚಿವರಿಗೂ ಕೂಡ ನಾನು ಎರಡು ಸಚಿವರಿಗೂ ಕೂಡ ನಾನು ಶರಣಪ್ರಕಾಶ್ ಪಾಟೀಲ್ ಅವರಿಗೂ ಹಾಗೂ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ತೆರೆದ ಪತ್ರವನ್ನೇ ಮಾಡಿದ್ದೇನೆ. ಕೂಡಲೇ ತಾವು ಕಲ್ಯಾಣ ಕರ್ನಾಟಕದ ಈಡಿಗ ಸಮುದಾಯದ ಪ್ರಮುಖರನ್ನೇ ಕರೆದುಕೊಂಡು ಹೋಗಿ ಮಾನ್ಯ ಮುಖ್ಯಮಂತ್ರಿಗಳ ಕೂಡಿಸಿ ಹದಿನಾರು ಬೇಡಿಕೆಯಲ್ಲಿ ಹದಿನಾರು ಬೇಡಿಕೆಯಲ್ಲಿ ಒಂದಷ್ಟು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಪತ್ರವನ್ನೇ ಮಾಡಿದ್ದೇನೆ. ಇದು ಅವರಿಗೆ ಪೋಸ್ಟ್ ಅನ್ನೇ ಮಾಡುತ್ತೇನೆ. ಮತ್ತು ಸಮುದಾಯದ ಕುಲಶಾಸ್ತ್ರ ಅಧ್ಯಯನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಇಂದಿನ ಬಿಜೆಪಿ ಸರ್ಕಾರನ್ನೇ ಘೋಷಣೆ ಮಾಡಿದೆ ಇದೆ. ಅದನ್ನ ಹಿಂದೆ ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಮ್ಮ ನಾರಾಯಣ ಗುರು ಜಯಂತಿ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಮಾಡಿಸಿದ್ದಾರೆ. ಹಾಗಾಗಿ ನಾರಾಯಣ ಗುರು ಜಯಂತಿ ಸರ್ಕಾರಿ ಕಚೇರಿಗಳಲ್ಲಿ ಮಾಡಿಸಿರೋದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು. ಆದರೆ ನಾರಾಯಣ ಗುರು ನಿಗಮ ಘೋಷಣೆ ಮಾಡಿ ಕುಲಶಾಸ್ತ್ರ ಅಧ್ಯಯನಕ್ಕೆ ಇಪ್ಪತ್ತೈದು ಲಕ್ಷ ಕೊಟ್ಟಿರೋದು ಯಾರು? ಬಿಜೆಪಿ ಸರ್ಕಾರ. ಹಾಗಾಗಿ ಎರಡೂ ಸರ್ಕಾರಕ್ಕೂ ನಾನು ಅಭಿನಂದನೆಯನ್ನ ಸ- ಸಲ್ಲಿಸ್ತಾ ಇದ್ದೀನಿ. ಮಾನ್ಯ ಪ್ರಿಯಾಂಕ ಖರ್ಗೆ ಪ್ರಿಯಾಂಕ್ ಖರ್ಗೆ ಅವರು ಈ ವಿಷಯದಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನ ತೆಗೆದುಕೊಳ್ಳಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಸಮಾಜ ಒಂದೇ ದೊಡ್ಡ ಮಟ್ಟದಲ್ಲಿ ಒಂದು ಆ ಒಂದು ಕಾರ್ಯಕ್ರಮ ಆಗಲಿ, ಚಿತ್ತಾಪುರದಿಂದ ಬ್ಯಾಂಗ್ಳೂರುವರೆಗೆ ಒಂದು ಪಾದಯಾತ್ರೆ ಆಗಲಿ, ಇದೆಲ್ಲವನ್ನ ಹಮ್ಮಿಕೊಳ್ಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಅದು ಆಗಬಾರದು ಅಂತಕ್ಕಂಥ ನಾನು ಮುಂದೆ ಮುಂದೆ ಹೇಳ್ತಾ ಇದ್ದೇನೆ.